ನಮಸ್ತೆ ವೀಕ್ಷಕರೇ. ಹಿಂದಿನ ಸಂಚಿಕೆಯಲ್ಲಿ ನಾನು ಧೃತರಾಷ್ಟ್ರ, ಪಾಂಡುರಾಜ ಹಾಗೆ ವಿದುರ ಹೇಗೆ ಜನಿಸಿದ್ರು, ಹಾಗೆ ಅವರ ಮದುವೆ ಹೇಗಾಯಿತು, ಅದರ ಜೊತೆಗೆ ಗಾಂಧಾರಿ ಕುರುಡಾದ ಕಥೆಯನ್ನ ನಾನು ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಟ್ಟೆ. ಇಂದಿನ ಸಂಚಿಕೆಯಲ್ಲಿ ದಾನಶೂರ karna ಹೇಗೆ ಜನಿಸ್ದ ಅನ್ನೋದನ್ನ ನಾನು ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಕುಂತಿಭೋಜ ತನಗೆ ಸಿಕ್ಕಂತಹ ಒಂದು ಹೆಣ್ಣು ಮಗುವನ್ನ ಸಾಕಿ ಸಲುತ್ತಾನೆ. ಅವಳ ಹೆಸರು ಪೃಥ ಅಂತ. ಆದ್ರೆ ಕುಂತಿಭೋಜ ಅನ್ನೋ ತನ್ನ ತಂದೆಯಿಂದಾಗಿ ಅವಳಿಗೆ ಕುಂತಿ ಅನ್ನೋ ಒಂದು ಹೆಸರು ಕೂಡ ಬಂದು ಸೇರ್ಕೊಳ್ಳುತ್ತೆ. ಹೀಗೆ ಕುಂತಿಯ ಜನನ ಆಗತ್ತೆ ವೀಕ್ಷಕರೇ. ದೂರ್ವಾಸ ಮುನಿಗಳು ಕುಂತಿ ಇದ್ದಂತಹ ಅರಮನೆಗೆ ಒಂದ್ಸಲ ಬರ್ತಾರೆ. ಬಂದು ಅವರು ತಮ್ಮ ಊಟ ಉಪಚಾರಗಳನ್ನೆಲ್ಲ ನೋಡ್ಕೋಬೇಕು ಅಂತ ಹೇಳಿ ಕುಂತಿಗೆ ಹೇಳ್ತಾರೆ. ಕುಂತಿ ಕೂಡ ಅಷ್ಟೇ ನಿಷ್ಠೆಯಿಂದಾಗಿ ಗುರುಗಳ ಸೇವೆಯನ್ನ ಮಾಡ್ತಾರೆ. ದುರ್ವಾಸ ಮುನಿಗಳು ಕುಂತಿಯ ಊಟ ಉಪಚಾರಗಳನ್ನೆಲ್ಲ ಮೆಚ್ಚಿ ಅವಳು ಹೋಗ್ಬೇಕಾದ್ರೆ 5 ವರಗಳನ್ನ ಕೊಟ್ಟು ಹೋಗ್ತಾರೆ. ಅವರು ಏನಂತ ಹೇಳ್ತಾರೆ ಅಂದ್ರೆ, ಈ 5 ವರಗಳು ನಿನಗೆ ಹೇಗೆ ಉಪಯೋಗ ಆಗತ್ತೆ ಅಂದ್ರೆ, ಯಾವುದೇ ದೇವರುಗಳನ್ನ ನೆನ್ಸ್ಕೊಂಡು ನಿನ್ನ ಮನಸ್ಸಲ್ಲಿ ನೀನು ಅವ್ರ ಹತ್ರ ಬೇಡ್ಕೊಂಡ್ರೆ ಅವರ ವರಪ್ರಸಾದದಿಂದ ನಿನಗೆ ಮಗು ಜನನ ಆಗತ್ತೆ ಅಂತ. ಸರಿ, ಅವರು 5 ವರನ ಕೊಟ್ಟು ಹೊರಟೋಗ್ತಾರೆ. ಕುಂತಿಗೆ ಗೊತ್ತಿರಲ್ಲ ಈ ವಿಷಯ ಎಲ್ಲ, ಅದು ನಿಜವಾಗ ಆಗತ್ತಾ ಇಲ್ವಾ ಅಂತ. ಯಾಕಂತ ಅಂದ್ರೆ ಅದು ತನ್ನ ಬಾಲ್ಯ ಜೀವನ ಅಲ್ವಾ, ಹಾಗಾಗಿ ಅವಳು ಅದ್ರ ಬಗ್ಗೆ ಯೋಚನೆನೂ ಮಾಡಿರೋದಿಲ್ಲ, ಅವಳಿಗೆ ಗೊತ್ತೂ ಇರೋದಿಲ್ಲ ಈ ತರದ್ ವರ್ಕ್ ಆಗುತ್ತಾ ಇಲ್ವಾ ಅಂತ. ಸರಿ ಅಂತ ಹೇಳಿ ದೂರ್ವಾಸ ಮುನಿಗಳು ಹೋಗೋವರೆಗೂ ವೆಯ್ಟ್ ಮಾಡಿದಂತಹ ಕುಂತಿ ನೆಕ್ಸ್ಟ್ ಏನ್ ಮಾಡ್ತಾಳೆ, ಎಲ್ರು ಹೋದ್ಮೇಲೆ ಬೆಳಗಿನ ಜಾವ ಟೈಮು ಅಂದ್ರೆ ನಾವೇನಂತ ಕರಿತೀವಿ, ಸುಪ್ರಭಾತದ ಕಾಲದಲ್ಲಿ ಏನ್ ಮಾಡ್ತಾಳೆ, ಸೂರ್ಯನ ಕಡೆ ನೋಡ್ಕೊಂಡು ಕೈ ಮುಗಿದು, ಅಪ್ಪ ಸೂರ್ಯದೇವ, ನಿನ್ ತರದ್ದೇ ಒಂದ್ ಮಗು ಹುಟ್ಟಲಿ ಅಂತ ಕುಂತಿ ಕೇಳ್ತಾರೆ. ಹಾಗಂದಿದ ತಕ್ಷಣದಲ್ಲೇ ಕ್ಷಣ ಮಾತ್ರದಲ್ಲಿ ಸೂರ್ಯನ ವರಪ್ರಸಾದದಿಂದ ಒಂದು ಮಗು ಜನಿಸ್ಬಿಡತ್ತೆ. ಕರ್ಣ ಕುಂಡಲಗಳನ್ನೆಲ್ಲಾನು ಇಟ್ಟು ಅಲಂಕೃತವಾದಂತಹ ಮಗು ಅವಳ ಕೈಲಿ ಬಂದು ಬೀಳತ್ತೆ. ಇದನ್ನ ನೋಡಿದಂತಹ ಕುಂತಿಗೆ ಒಂದ್ ಕಡೆ ಖುಷಿ ಆಗತ್ತೆ, ಹಾಗೆ ಇನ್ನೊಂದ್ ಕಡೆ ದುಃಖ ಭಯ ಎಲ್ಲ ಒಟ್ಟಿಗೆ ಆಗತ್ತೆ. ಖುಷಿ ಯಾಕಂತ ಅಂದ್ರೆ ದೂರ್ವಾಸ ಮುನಿಗಳು ಕೊಟ್ಟಂತಹ ವರ ನಿಜ, ಅದು ವರ್ಕ್ ಆಗ್ತಿದೆ ಅಂತ ಒಂದು ಖುಷಿ ಆದ್ರೆ, ಇನ್ನೊಂದ್ ಕಡೆ ಭಯ ಏನಕ್ಕಾಯ್ತು ಅಂತಂದ್ರೆ, ಇನ್ನು ಕುಮಾರಿಯಾಗಿದ್ದಂತಹ ಕುಂತಿ ಮದುವೆಗಿಂತ ಮುಂಚೆನೆ ಮಗುವಿಗೆ ಜನ್ಮ ನೀಡಿದ್ರೆ ಅದನ್ನ ಸಮಾಜ ಹೇಗೆ ನೋಡತ್ತೆ ಅಥವಾ ಅವರ ರಾಜ್ಯದಲ್ಲಿರುವಂತಹ ಜನರುಗಳು ಹೇಗ್ ಮಾತಾಡ್ತಾರೆ ಅನ್ನೋದು ಕುಂತಿ ತಲೆಯಲ್ಲಿ ಬಂದು ಕುತ್ಕೊಳ್ಳುತ್ತೆ. ಇದರಿಂದ ಅವಳಿಗೆ ತುಂಬಾ ಬೇಜಾರಾಗತ್ತೆ, ಅದ್ರ ಜೊತೆ ಭಯ ಕೂಡ ಆಗತ್ತೆ, ಏನ್ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಅದೇ ಸಮಯಕ್ಕೆ ಅವಳು ಏನ್ ಮಾಡ್ತಾಳೆ, ಅಲ್ಲೇ ಇದ್ದಂತಹ ದೋಣಿಯಲ್ಲಿ ಮಗುನ ಹಾಕಿ ಅದೇ ನದಿಯಲ್ಲಿ ತೇಲ್ ಬಿಟ್ಬಿಡ್ತಾಳೆ. ಹೋಗ್ಬೇಕಾದ್ರೆ ಸೂರ್ಯನ ಹತ್ರ ಕೇಳ್ತಾಳೆ, ಸೂರ್ಯದೇವ, ಈ ಮಗುನ ನೀನೇ ಹೇಗಾದ್ರೂ ಚೆನ್ನಾಗಿ ನೋಡ್ಕೋಬೇಕು, ಯಾರಾದ್ರೂ ಒಳ್ಳೆ ಜನಗಳ ಹತ್ರ ಸಿಕ್ಕಿ ಆ ಮಗು ರಕ್ಷಣೆಯಾಗಿ ಉಳ್ಕೊಳ್ಳಿ ಅಂತ. ಆ ದೋಣಿ ಏನಾಗತ್ತೆ, ತೇಲ್ತಾ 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 ಅಧಿರಥ ಅನ್ನೋ ಒಬ್ಬ ಸೂತನ ಹತ್ರ ಬರುತ್ತೆ. ಅಂದ್ರೆ ಸೂತ ಅಂದ್ರೆ ಅವನು ಕೆಳವರ್ಗದ ಜನಾಂಗದಲ್ಲಿ ಜನಿಸಿದಂತಹ ಒಬ್ಬ ವ್ಯಕ್ತಿ. ರಥ ಹಾಗೆ ರಾಧೆ ಇಬ್ರಿಗೂ ಮಕ್ಳಿರೋದಿಲ್ಲ. ಸೊ ಹಾಗಾಗಿ ಸಿಕ್ಕಿದ ಮಗುನ ತುಂಬಾ ಖುಷಿಯಿಂದ ಎತ್ಕೊಂತಾರೆ. ಅವನು ಕರ್ಣಕುಂಡಲಗಳಿಂದ ಅಲಂಕೃತ ಆಗಿದ್ರಿಂದಾಗಿ ಅವನಿಗೆ karna ಅಂತ ಕರೀತಾರೆ. ಅದ್ರ ಜೊತೆಗೆ ಅವನಿಗೆ ವಸುಷೇಣ ಅಂತ ಕೂಡ ನಾಮಕರಣ ಮಾಡಲಾಗತ್ತೆ. ಆದ್ರೆ ಎಲ್ಲಾ ಕಡೆ ಆ ವ್ಯಕ್ತಿ ಪ್ರಖ್ಯಾತಿ ಪಡ್ಕೊಂಡಿದ್ದೆ Karna ಅಂತ. ಹೀಗೆ ತನ್ನ ಬಾಲ್ಯನ ಕಳೆದಂತಹ Karna ಸೂತಪುತ್ರ ಅಂತಾನೆ ಎಲ್ಲೆಡೆ ಪ್ರಸಿದ್ಧಿ ಗಳಿಸ್ತಾನೆ. ಅದಾದ ನಂತರದಲ್ಲಿ ಏನಾಗತ್ತೆ, ಪರಶುರಾಮರ ಹತ್ರ ಹೋಗಿ ಅವನು ವಿದ್ಯೆನ ಕಲಿತಾನೆ. ಇದ್ರ ಜೊತೆಗೆ ಅವನು ಕೂಡ ಸಕಲ ವಿದ್ಯೆಯ ಪಾರಂಗತ ಆಗ್ತಾನೆ. ಯಾವ ಮಟ್ಟಕ್ಕೆ ಅಂದ್ರೆ ಮುಂದೆ ಧನುರ್ಧಾರಿಯಾದಂತಹ ಅರ್ಜುನನನ್ನೇ ಗೆಲ್ಲುವಷ್ಟು ಎತ್ತರಕ್ಕೆ ಬೆಳೀತಾನೆ. ಅದನ್ನ ನಾನು ನಿಮ್ಗೆ ಮುಂದಿನ ಸಂಚಿಕೆಯಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಆಗಿ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು.